ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅದರ ಜೊತೆಗೇನೆ ಇಲ್ಲಿ ಸಂಧ್ಯಾ ಸಾವಿಗೆ ಕಾರಣ ಆಗಿರಬಹುದು ಅಂತ ಅನುಮಾನ ಇರ್ತಕ್ಕಂಥ ವಿಕ್ಕಿ ಜೊತೆನೆ ರೀತು ಮದುವೆಯನ್ನ ಕೂಡ ಫಿಕ್ಸ್ ಮಾಡಿದ್ದಾರೆ. ಹಾಗಿದ್ರೆ ಮೆಹಂದಿ ಫಂಕ್ಷನ್ ದಿನ ಒಂದು ದೊಡ್ಡ ಸತ್ಯ ಬಟ ಬಯಲಾಗ್ತದೆ. ಈ ಒಂದು ಸತ್ಯದಿಂದಾಗಿ ಭಾರ್ಗವಿ ಮತ್ತು ಅರ್ಜುನ್ ದೂರವಾಗ್ತಾರೆ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ ಇಬ್ಬರು ಕೂಡ ಸಂಧ್ಯಾ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. ಆದರೂ ಕೂಡ ಇಲ್ಲಿ ಭಾರ್ಗವಿ ಗಂಡನ ಹಿಂದನೇ ಇನ್ವೆಸ್ಟಿಗೇಷನ್ ಶುರು ಮಾಡ್ಕೊಂಡಿದ್ದಾರೆ. ಬಟ್ ಮನೆಯವ್ರ ಮುಂದೆ ಡ್ರಾಮಾ ಮಾಡ್ತಿದ್ದಾರೆ. ಬಟ್ ಅರ್ಜುನ್ಗೂ ತುಂಬ ಚೆನ್ನಾಗಿ ಗೊತ್ತದೆ, ಭಾರ್ಗವಿ ಸಂಧ್ಯಾ ಕೇಸನ್ನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ಖಂಡಿತವಾಗ್ಲೂ ಅವರು ಕೋರ್ಟ್ಗೆ ಹೋಗ್ತಾರೆ ಅಂತ. ಬಟ್ ಈ ಒಂದು ಕ್ಷಣ ಸಂಧ್ಯಾ ಈ ಮನೆ ಸೊಸೆಯಾಗಿದ್ದಾರೆ ಅಂತ, ಸಾರಿ ಭಾರ್ಗವಿ ಈ ಮನೆ ಸೊಸೆಯಾಗಿದ್ದಾರೆ ಅಂತ ಅರ್ಜುನ್ ಅನ್ಕೊಂಡಿದ್ದಾರೆ. ಅದರ ಜೊತೆಗೆ ಇಲ್ಲಿ ಅರ್ಜುನ್ ರೀತು ಮತ್ತು ವಿಕ್ಕಿ ಮದುವೆಯನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಎಂಗೇಜ್ಮೆಂಟ್ ಕೂಡ ನಡೆದದ. ಅರ್ಜುನ್ ವಿಕ್ಕಿ ಜೊತೆ ರೀತು ಮದುವೆಯನ್ನ ಮಾಡೋದಕ್ಕೆ ಕಾರಣನೇ ಇಲ್ಲಿ ವಿಕ್ಕಿಗೆ ರೀತು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ರೀತುನ ಪ್ರಶ್ನೆ ಮಾಡ್ತಿದ್ದಾರೆ, ನೀನು ಈ ರೀತಿ ಹೇಗೆ ಓಡಾಡಿದ್ರೆ ಹೇಗೆ, ಮಗು ಇರತ್ತೆ, ಕೇರ್ ಮಾಡಬೇಕಾಗತ್ತೆ ಅಂತೆಲ್ಲ ಹೇಳಿದಾಗ ಇನ್ನು ಮುಂದೆ ಆ ರೀತಿ ತಪ್ಪು ಮಾಡೋದಿಲ್ಲ ಅಣ್ಣ ಅಂತ ರೀತು ಹೇಳ್ತಾಳೆ. ಸರಿ ಆಯಿತು, ಈ ಟೈಮಲ್ಲಿ ನಿನ್ನನ್ನು ಚೆಕಪ್ ಮಾಡಿಸ್ಬೇಕಾಗತ್ತೆ, ನನ್ಗೆ ಗೊತ್ತಿರೋ ಡಾಕ್ಟರ್ ಇದ್ದಾರೆ, ಬಾ ಕರ್ಕೊಂಡು ಹೋಗ್ತೀನಿ ಅಂದಾಗ ಒಂದು ಕ್ಷಣ ರೀತು ಬೆಚ್ಚ ಬೀಳ್ತಾಳೆ. ಬೇಡ ಬೇಡ, ಯಾವುದೇ ಕಾರಣಕ್ಕೂ ನಾನು ಡಾಕ್ಟರ್ ಹತ್ರ ಬರುವುದಿಲ್ಲ ಅಂತ. ಏನು ಮಾತಾಡ್ತಿದ್ಯಾ ನೀನು, ಡಾಕ್ಟರ್ ಹತ್ರ ಬರುವುದಿಲ್ಲ ಅಂದರೆ ಏನು ಅರ್ಥ ಅಂತ ಅರ್ಜುನ್ ಪ್ರಶ್ನೆ ಮಾಡಿದಾಗ, ನೀನು ಕರ್ಕೊಂಡು ಹೋಗೋ ಡಾಕ್ಟರ್ ಮನೆಯವ್ರಿಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಆಮೇಲೆ ಮನೆಯವ್ರಿಗೆಲ್ಲ ವಿಷಯ ಗೊತ್ತಾದ್ರೆ ಏನು ಮಾಡೋದಣ್ಣ, ಅದಕ್ಕೋಸ್ಕರನೇ ಅಂದಾಗ ಹೌದು ನೀನು ಹೇಳೋದು ಸರಿನೇ, ಹಾಗಂತ ಡಾಕ್ಟರ್ ಹತ್ರ ಹೋಗದೆ ಇರೋಕ್ಕಾಗೋದಿಲ್ಲ ಅಲ್ಲ ರೀತು ಅಂತ ಹೇಳಿ ಅರ್ಜುನ್ ಹೇಳಿದಾಗ ವಿಕ್ಕಿ ಆಲ್ರೆಡಿ ಒಬ್ಬ ಒಳ್ಳೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ದಾನೆ, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದಾರೆ ಅಂದಾಗ ವಿಕ್ಕಿ ನಿನ್ನನ್ನು ತುಂಬ ಚೆನ್ನಾಗಿ ಕೇರ್ ಮಾಡ್ತಾನೆ ಅಂದಾಗ ಯಾಕಣ್ಣ ನಿನಗೆ ಅನುಮಾನ, ವಿಕ್ಕಿ ನನ್ನನ್ನು ತುಂಬ ಚೆನ್ನಾಗಿ ಕೇರ್ ಮಾಡ್ತಾನೆ, ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾನೆ, ನಿಜವಾಗ್ಲೂ ಹೇಳಬೇಕು ಅಂದರೆ ವಿಕ್ಕಿನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ, ವಿಕ್ಕಿ ಇಲ್ಲ ಅಂದರೆ ನಾನು ಬದುಕೋದೇ ಇಲ್ಲ ಅಂದಾಗ ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ಯಾ, ನಿನ್ನ ಮದುವೆ ಮಾಡ್ಸೋಕೆ ತೀರ್ಮಾನ ಮಾಡಿದ್ದೆ ಅದೇ ಕಾರಣಕ್ಕೆ ತಾನೆ, ನೀನು ಅವನಿಗೆ ಪ್ರೆಗ್ನೆಂಟ್ ಆಗಿದ್ಯಾ, ಅವನನ್ನು ತುಂಬ ಇಷ್ಟಪಡ್ತಿದ್ಯಾ ಅಂತ ಈ ರೀತಿ ಮಾತಾಡೋದು ಎಷ್ಟು ಸರಿ, ದಯವಿಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯಾಗಿ ಮಾತನಾಡಬೇಡ ಅಂತ ಅರ್ಜುನ್ ರೀತುಗೆ ಬುದ್ಧಿ ಹೇಳ್ತಾರೆ. ಇತ್ತ ಕಡೆ ಶಕ್ತಿ ಪ್ರಸಾದ್ ಜಿ ಪಿ ಪಾಟೀಲ್ನ ಜಡ್ಜ್ ಮಾಡಬೇಕು ಅಂತ ಹೇಳಿ ಹರಸಾಹಸ ಪಡ್ತಿದ್ದಾರೆ. ಇಲ್ಲಿ ಜಿ ಪಿ ಯಾವತ್ತೂ ಜಡ್ಜ್ ಆಗಬೇಕಿತ್ತು, ಅವನಿಗೆ ತುಂಬ ಅಂದರೆ ತುಂಬ ಟ್ಯಾಲೆಂಟ್ ಇದೆ, ಬಟ್ ಏನು ಮಾಡೋದು, ಅವನಿಗೆ ಇಲ್ಲಿ ಒಂದು ಪೊಸಿಷನ್ ತಗೋಬೇಕು ಅನ್ನುವ ಆಸೆ ಇರೋದ್ರಿಂದ ಇಲ್ಲೇ ಇದ್ದಾನೆ. ಇಷ್ಟೊತ್ತಿಗೆ ಆಲ್ರೆಡಿ ಬೇರೆ ಕಡೆ ಆಗಿದ್ರೆ ಇಷ್ಟೊತ್ತಿಗೆ ಜಡ್ಜ್ ಆಗಿಬಿಡ್ತಿದ್ದ, ದಯವಿಟ್ಟು ಅಂತ ಹೇಳಿ ಅವರಿಗೆ ಇನ್ಫ್ಲೂಯೆನ್ಸ್ ಮಾಡ್ತಿದ್ದಾರೆ ಜೆ ಪಿ ಪಾಟೀಲ್ ಜಡ್ಜ್ ಆಗೋದಕ್ಕೆ ಶಕ್ತಿ ಪ್ರಸಾದ. ತದನಂತರ ಇಲ್ಲಿ ಅವರ ಹೆಂಡತಿ ಏನಿದು ನಿಮ್ಮ ಫ್ರೆಂಡ್ನ ಜಡ್ಜ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರ ಅಂದಾಗ, ಹೌದು ನನ್ನ ಫ್ರೆಂಡ್ ನನ್ನ ಸಂಬಂಧ ಎಷ್ಟು ಗಾಢವಾದದ್ದು ಅನ್ನೋದು ನಿನಗೂ ಕೂಡ ಗೊತ್ತಿದೆ ಅಲ್ವಾ? ನನ್ನ ಫ್ರೆಂಡ್ ಜಡ್ಜ್ ಆದರೆ ನನಗೆ ಖುಷಿ ಆಗುತ್ತೆ, ಜೊತೆಗೆ ಅವನು ಎಲ್ಲೇ ಜಡ್ಜ್ ಆಗೋದ್ರಿಂದ ನನಗೆ ಕಾನೂನಿನ ಬಲ ಕೂಡ ಸಿಗತ್ತೆ, ಖಂಡಿತವಾಗ್ಲೂ ನನಗೆ ಹೆಲ್ಪ್ ಆಗತ್ತೆ ಅಂದಾಗ ದಯವಿಟ್ಟು ಈ ರೀತಿಯಾಗಿ ನೀವು ಮಾಡೋದು ಎಷ್ಟು ಸರಿ ಅಂತ ಹೆಂಡತಿ ಪ್ರಶ್ನೆ ಮಾಡ್ತಾರೆ. ಸುಮ್ಮನೆ ನೀನು ನಿನ್ನ ಪಾಡಿಗಿದ್ರೆ ಒಳ್ಳೇದಾಗತ್ತೆ, ನನ್ನ ಪಾಡಿಗೆ ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತದ, ನನ್ನ ರಾಜಕೀಯ ನನಗೆ ತುಂಬಾ ಮುಖ್ಯ, ಅದಕ್ಕೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ಜೊತೆಗೆ ಇಲ್ಲಿ ಅವರ ಹೆಂಡತಿ ನಿಜವಾಗ್ಲೂ ಮ ನಮಗೆ ಬೇಕಾಗಿರೋದು ನೆಮ್ಮದಿ, ಆದರೆ ನೆಮ್ಮದಿನೇ ಇಲ್ವಲ್ಲ, ಮಕ್ಳ ಬಗ್ಗೆ ನೀವು ತಲೆನೂ ಕೆಡಿಸ್ಕೋತಾ ಇಲ್ಲ ಅಂದಾಗ ವಿಕ್ಕಿ ಮದುವೆ ಆಗ್ತದ ಅಲ್ವಾ, ಅವನು ಇಷ್ಟಪಟ್ಟಾಗ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡು, ನನಗೆ ಗೊತ್ತದ ನನ್ನ ಮಕ್ಕಳನ್ನ ಹೇಗೆ ಬೆಳೆಸಬೇಕು ಏನು ಮಾಡಬೇಕು ಅಂತ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ತದನಂತರ ಇವತ್ತು ಮೆಹಂದಿ ಫಂಕ್ಷನ್ ಇದೆ, ಜೆ ಪಿ ಪಾಟೀಲ್ ಮರಿ ಮನೆಯಲ್ಲಿ ಮರಿಬೇಡ ಹೋಗೋದಕ್ಕೆ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ಆ ಒಂದು ಮಾಸ್ಕ್ ಲೇಡಿ ಅನಾಮಿಕ ಒಂದು ಲೇಡಿಯನ್ನು ಭೇಟಿ ಮಾಡೋಕ್ಕೆ ಹೋಗದೆ ಅವರನ್ನು ಭೇಟಿ ಮಾಡೋಕ್ಕಾಗದೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾಗ ಅವ್ರಿಗೆ ಒಂದು ಲೆಟರ್ ಸಿಗುತ್ತೆ. ಆ ಒಂದು ಲೆಟರ್ನ ಆ ಅನಾಮಿಕ ಲೇಡಿನೇ ಬರೆದದ್ದಾಗಿರುತ್ತೆ. ಆ ಒಂದು ಲೆಟರಲ್ಲಿ ಒಂದು ನಂಬರ್ನ ಸುಳಿವನ್ನು ಕೊಟ್ಟಿರ್ತಾರೆ. ಅದೇನು ಎಂತೂ ಯಾವುದು ಕೂಡ ಬರ್ ಅರ್ಥ ಆಗ್ತಿಲ್ಲ. ಮನೆಗೆ ಬರ್ತಿದ್ದಾಗೆ ಸಾಕ್ಷಿ ಭಾರ್ಗವಿಯನ್ನು ಪ್ರಶ್ನೆ ಮಾಡ್ತಿದ್ದಾರೆ, ಎಲ್ಲಿಗೆ ಹೋಗಿದ್ದೆ ಏನು ಅಂತ. ಮಾರ್ಕೆಟ್ಗೆ ಹೋಗಿದ್ದೆ, ಹಣ್ಣು ಹಂಪಲು ನಿಮಗೋಸ್ಕರ ಎಲ್ಲವನ್ನ ಕೂಡ ತೆಗೆದುಕೊಂಡು ಬರುವುದಕ್ಕೆ ಅಂತ ಹೇಳಿದಾಗ ಇಷ್ಟೊಂದೆಲ್ಲ ಪ್ರೀತಿ ಎಲ್ಲಿಂದ ಬಂತು ನಿನಗೆ ನನ್ನ ಮೇಲೆ ಅಂತ ಸಾಕ್ಷಿ ಕೇಳ್ತಾರೆ. ಅದರ ನಡುವೆ ನಿರ್ಮಲ ಪಾಟೀಲ್ ನನಗೆ ಜ್ಯೂಸ್ ಮಾಡ್ಕೊಂಡು ಬಾ, ಎಷ್ಟು ಬಾರಿ ನಿನ್ನ ಕೂಕೋದು ಅಂತ ಹೇಳಿ ಭಾರ್ಗವಿಗೆ ಹೇಳಿದಾಗ ಖಂಡಿತ ಹಣ್ಣನ್ನು ಸರಿಯಾಗಿ ಹಿಂಡಿ ರಸ ಮಾಡಿ ಹಿಪ್ಪೆ ಮಾಡಿ ನಿಮಗೆ ಜ್ಯೂಸ್ ತೊಗೊಂಡು ಬರ್ತೀನಿ ಅಂತ ಹೇಳಿ ತುಂಬ ಸ ಸರ್ಕಾಸ್ಟಿಕ್ ಆಗಿ ಮಾತನಾಡ್ತಾರೆ ಭಾರ್ಗವಿ. ತದನಂತರ ನನಗೂ ಕೂಡ ಜ್ಯೂಸ್ ತೊಗೊಂಡು ಬಾ, ಬೇಡ ಬೇಡ ಬೇಡ, ನನಗೆ ಮಿಲ್ಕ್ ಶೇಕ್ ತೊಗೊಂಡು ಬಾ, ಬಾದಾಮಿ ಗೋಡಂಬಿ ನಟ್ಸ್ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೆ ಅಂತ ಸಾಕ್ಷಿ ಹೇಳ್ತಾರೆ. ನಂತರ ಈ ಕಡೆ ಭಾರ್ಗವಿ ಸರಿ ಆಯಿತು ಅಂತ ಹೇಳಿ ತಗೊಂಡು ಬರ್ತೀನಿ ಅಂತ ಹೇಳಿ ತಗೊಂಡು ಬರ್ತಾರೆ. ನಂತರ ಜಿ ಪಿ ಪಾಟೀಲ್ ಮನೆಯವ್ರು ಎಲ್ಲರನ್ನ ಕೂಡ ಕರ್ತಿದ್ದಾರೆ. ಕರೆದದ್ದೆ ಇವತ್ತು ರೀತು ಮದುವೆ ನಡೀತಿರೋದ್ರಿಂದ ಮೆಹಂದಿ ಫಂಕ್ಷನ್ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನಿಮ್ಗೆ ಯಾರಿಗೂ ಅಭ್ಯಂತರ ಇಲ್ಲ ಅಲ್ವಾ? ಜಯಂತ ನಿನ್ಗೆ ಅಭ್ಯಂತರ ಇದ್ದರೆ ಹೇಳಿಬಿಡು, ಅಪ್ಪನ ವಿರುದ್ಧವಾಗಿ ನಾನು ಏನೂ ಕೂಡ ಮಾಡೋದಿಲ್ಲ ಅಂದಾಗ ನಿನ್ಗೆ ಹೇಗೆ ಬೇಕು ಅಣ್ಣ ಹಾಗೆ ಮಾಡು ಅಂತ ಜಯಂತ್ ಕೂಡ ಹೇಳ್ತಾರೆ. ತುಂಬ ವರ್ಷಗಳಾದ ನಂತರ ನಮ್ಮ ಮನೆಯಲ್ಲಿ ಮೊದಲನೇ ಮದುವೆ ನಡೀತದೆ, ಇದು ತುಂಬ ಚೆನ್ನಾಗಿ ನಡಿಬೇಕು. ಏನಮ್ಮ ಭಾರ್ಗವಿ, ನಿನಗೇನಾದರೂ ವಿಕ್ಕಿ ಮತ್ತು ರೀತು ಮದುವೆ ಆಗ್ತಿರೋದೇನಾದರೂ ತೊಂದರೆ ಇದೆಯಾ ಹೇಳಿಬಿಡು ಅಂದಾಗ, ಇಲ್ಲ ಮಾವ ನೀವು ಹೇಗೆ ಹೇಳ್ತಿರುವ ಹಾಗೆ ಅಂತ ಭಾರ್ಗವಿ ಹೇಳ್ಬಿಡ್ತಾಳೆ. ತದನಂತರ ಇಲ್ಲಿ ನಿರ್ಮಲಾ ಪಾಟೀಲ್ ನಮಗಾದರೂ ನಮ್ಮ ಮಕ್ಕಳು ಮದುವೆ ನೋಡು ಪುಣ್ಯ ಇರಲಿಲ್ಲ, ರೀತು ಮದುವೆನಾದರೂ ಸಂಭ್ರಮಿಸೋಣ ಅಂತ ನಿರ್ಮಲಾ ಪಾಟೀಲ್ ಹೇಳಿದಾಗ ಇತ್ತ ಕಡೆ ಬೃಂದ ಅಂತೂ ಕೆಂಡ ಕಾರ್ಬಿಡ್ತಾರೆ. ತದನಂತರ ಇಲ್ಲಿ ಅರ್ಜುನ್ ಭಾರ್ಗವಿ ಖುಷಿ ಖುಷಿಯಾಗಿ ನಗ್ನಗ್ತಾ ಅಲ್ಲೇ ಕಣ್ಸನ್ನೆ ಮಾಡೋದನ್ನು ನೋಡ್ದಂಥ ಬೃಂದಾಗೆ ಏನಿದು ಒಳ್ಳೆ ಹೇಗೆ ಆಡ್ತಿದ್ದಾರೆ ಇಬ್ರು ಕೂಡ, ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ಅನ್ಕೋತಿದ್ರೆ ನನ್ನ ಎಲ್ಲ ಪ್ಲಾನ್ ಕೂಡ ಫ್ಲಾಪ್ ಆಗ್ತಿದೆಯಲ್ಲ, ಇವರಿಬ್ಬರು ಹತ್ರನೇ ಆಗ್ತಿದ್ದಾರಲ್ಲ ಅಂತ ಹೇಳಿ ಇಲ್ಲಿ ಭಾರ್ಗವಿ ಕೂಡ ಭಾವಿಸ್ತಾರೆ, ಸಾರಿ ಬೃಂದ ಕೂಡ ಅನ್ಕೋತಾರೆ. ತದನಂತರ ರೂಮಿಗೆ ಬರ್ತಿದ್ದಾಗನೇ ಇಲ್ಲಿ ಅರ್ಜುನ ಭಾರ್ಗವಿಗೆ ಒಂದು ಗಿಫ್ಟ್ ಕೊಡ್ತಾರೆ. ಆ ಗಿಫ್ಟನ್ನು ನೋಡಿದ ನಿಜವಾಗ್ಲೂ ಭಾರ್ಗವಿಗೆ ಖುಷಿ ಆಗತ್ತೆ. ಯಾಕಂದರೆ ಅದು ಕಾಲುಂಗ್ರ ಆಗಿರತ್ತೆ. ಇಲ್ಲಿ ತನ್ನ ಹೆಂಡತಿಗೋಸ್ಕರ ಕಾಲುಂಗ್ರನ ತೆಗೆದುಕೊಂಡು ಬಂದಿರ್ತಾರೆ. ನಾನೇ ಹಾಕ್ತೀನಿ ಅಂತ ಹೇಳಿ ಹೆಂಡತಿ ಕಾಲಿಗೆ ಕಾಲುಂಗ್ರವನ್ನು ತೊಡಿಸ್ತಿದ್ದಾರೆ ಅರ್ಜುನ್. ತದನಂತರ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಖುಷಿಯಾಗಿರೋದನ್ನ ನೋಡಿದಂಥ ಬೃಂದ, ಏನಪ್ಪಾ ಇದು, ಈ ಭಾರ್ಗವಿಯನ್ನ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಅನ್ಕೊಂಡ್ರೆ ಏನದು ಇಬ್ರು ಕೂಡ ಹತ್ರ ಆಗ್ತಿದ್ದಾರೆ. ಇದೇ ರೀತಿ ಆಗ್ಬಿಟ್ರೆ ಖಂಡಿತವಾಗ್ಲೂ ನಾನು ಈ ಮನೆಯಿಂದ ಹೋಗ್ಬೇಕಾಗತ್ತ. ಈ ಮನೆ ನಂದು, ಈ ಮನೆಯವರು ನನ್ನವರು, ಯಾವತ್ತಿದ್ರೂ ಕೂಡ ಇಲ್ಲಿ ನಂದೇ ದರ್ಬಾರ್ ಇರಬೇಕು. ಇಲ್ಲ ಭಾರ್ಗವಿ, ನಿನ್ನ ನೇರ ನೇರ ಮಾತಾಡಿದ್ದೆ ಈ ಮನೆಯಿಂದ ಹೊರಗಡೆ ದಪ್ತಾ ಇರ್ತೀನಿ, ಇನ್ನೇನು ಚರಣ ಬರ್ತಾರೋ ಸಮಯ ಹತ್ರ ಬಂದಿದ್ದಾಯ್ತು ಅಂತ ಹೇಳಿ ಇಲ್ಲಿ ಬೃಂದ ಯೋಚನೆ ಮಾಡ್ತಿದ್ದಾಳೆ. ಈ ಕಡೆ ಭಾರ್ಗವಿಗೆ ನೀವು ಈ ಒಂದು ಫಂಕ್ಷನ್ ಅನ್ನ ಕಣ್ ತುಂಬಿಕೊಳ್ಳಿ ಭಾರ್ಗವಿ ಅವರ, ಯಾಕಂದ್ರೆ ಇನ್ನೇನು ಆದಷ್ಟು ಬೇಗ ನೀವು ಮತ್ತೆ ಕೋರ್ಟ್ಗೆ ಹೋಗ್ತೀರಾ ಅಂತ ಅರ್ಜುನ್ ಕೂಡ ಭಾರ್ಗವಿಗೆ ಹೇಳ್ತಾರೆ. ಕೊನೆಗೂ ಮೆಹಂದಿ ಫಂಕ್ಷನ್ ಶುರು ಆಗಿದೆ. ಮನೆಯಲ್ಲಿ ಸಂಭ್ರಮ ಸಡಗರ. ವಿಕ್ಕಿ ಕೂಡ ರೀತು ಜೊತೆ ಕುತ್ಕೊಂಡು ಸಂಭ್ರಮದಿಂದ ಮೆಹಂದಿ ಫಂಕ್ಷನ್ ಅನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಭಾರ್ಗವಿ ಮಾತ್ರ ಸಂಧ್ಯಾ ಸಾವಿಗೆ ಕಾರಣ ಏನು ಅನ್ನೋದ್ರ ಬೆನ್ನ ಹಿಂದೆನೆ ಬಿದ್ದಿದ್ದಾಳೆ. ಆದ್ರೆ ಇಲ್ಲಿ ಭಾರ್ಗವಿ ಚೆನ್ನಾಗಿ ರೆಡಿಯಾಗಿ ಸಂಭ್ರಮಿಸ್ತಾ ಅಲ್ಲಿ ಓಡಾಡ್ತಿರ್ಬೇಕಿದ್ರೆ ಬೃಂದ ಬಂದಿದೆ, ಏನಿದು ತುಂಬಾ ಮೆರೀತಾ ಇದೆಯಾ, ನಿನ್ ಗಂಡನೇ ನಿನ್ನ ಮನೆಯಿಂದ ಹೊರಗಡೆ ಹಾಕ್ತಾನೆ, ಆ ರೀತಿ ಮಾಡಿ ಮಾಡ್ತೀನಿ, ತುಂಬಾ ಮೆರಿಬೇಡ. ನಿನ್ನ ಫಸ್ಟ್ ಲವ್ ಯಾರು ಅಂತ ಗೊತ್ತಾ? ಅವ್ರ ಅಣ್ಣನೂ ಸತ್ಯ ಅರ್ಜುನ್ಗೆ ಗೊತ್ತಿದ್ಯಾ? ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಹೆದರಿಸ್ತಿದ್ದಾರೆ. ಕೊನೆಗೂ ಮೆಹಂದಿ ಫಂಕ್ಷನ್ ದಿನ ಚರಣ್ ಎಂಟ್ರಿ ಕೊಡ್ತಿದ್ದಾರೆ. ಚರಣ್ ಎಂಟ್ರಿ ಕೊಡ್ತದಾಗೆ ನಿಜವಾಗ್ಲೂ ಭಾರ್ಗವಿ ತತ್ತರಿಸಿ ಹೋಗ್ತಿದ್ದಾಳೆ. ನನ್ನ ಮತ್ತೆ ಚರಣ್ ಅವರ ಲವ್ ಸ್ಟೋರಿ ಹೊರ ಬಂದ್ರೆ ಅರ್ಜುನ್ ಏನ್ ಮಾಡಬಹುದು ಅನ್ನೋ ಒಂದು ಭಯ ಭಾರ್ಗವಿಯನ್ನ ಕಾಡ್ತದ. ಅಲ್ಲಿ ಭಾರ್ಗವಿ ತಪ್ಪು ಮಾಡದೇ ಇದ್ರು ಕೂಡ ತನ್ನ ಅಣ್ಣನ ಪ್ರೀತಿಯ ಹುಡುಗಿಯನ್ನ ನಾನು ಮದುವೆ ಆಗಿದ್ದೀನಿ ಅನ್ನೋದು ಅರ್ಜುನ್ಗೆ ಗೊತ್ತಾದ್ರೆ ಅರ್ಜುನ್ ಕತೆ ಏನಾಗ್ಬೋದು, ಏನಾಗತ್ತೆ? ಕೊನೆಗೂ ಭಾರ್ಗವಿಯನ್ನ ಬಿಟ್ಟು ಬಿಡ್ತಾರೆ ಅರ್ಜುನ್, ಏನಾಗತ್ತೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.